ಅಖಂಡ ದೊಡ್ಡ ಜಿಲ್ಲೆಯಾಗಿರುವ ಬೆಳಗಾವಿಯನ್ನ ವಿಭಜಿಸಿ ಚಿಕ್ಕೋಡಿ ಹಾಗೂ ಗೋಕಾಕ್ ಜಿಲ್ಲೆಗಳನ್ನಾಗಿಸಬೇಕಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸೋಮವಾರ ರಾತ್ರಿ ಬೆಳಗಾವಿಯ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಸರ್, ಈಗ ಕಿತ್ತೂರು ಉತ್ಸವವನ್ನ ಅದ್ದೂರಿಯಾಗಿ ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ ನೀವು ಕೂಡ ಮೊನ್ನೆ ಒಂದ್ ಕಡೆ
ಮಾಡಿದ್ರೆ ಮೊನ್ನೆ ಕೃಷ್ಣ ಬೈರೇಗೌಡ ಅಧ್ಯಕ್ಷತೆಯಲ್ಲಿ CS ಅವರು ಮೀಟಿಂಗ್ ಮಾಡಿದ್ದೀವಿ. ಸೊ ಕಳೆದ ವರ್ಷಕ್ಕಿಂತ ವಿಭಿನ್ನವಾಗಿ ಮಾಡಲಿಕ್ಕೆ ಶಾಸಕರು ಕೂಡ ರಿಕ್ವೆಸ್ಟ್ ಮಾಡಿದ್ದಾರೆ. ಇನ್ನೊಂದು ಸಾರಿ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಸಭೆ ಮಾಡ್ತೀವಿ. ಸೊ ಈಗಾಗಲೇ ಅದಕ್ಕೆ ಸುಮಾರು ಎಷ್ಟು 6 ಕೋಟಿ ಅಥವಾ 5 ಕೋಟಿ, 40 ಕೋಟಿಯಲ್ಲಿ ಮಿಕ್ಕಿದ್ದು 35 ಡೆವಲಪ್ಮೆಂಟ್ಗೆ, 5 ಕೋಟಿ ಉತ್ಸವಕ್ಕೆ ಮೊನ್ನೆ ರಿಸರ್ವ್ ಮಾಡಿದ್ದಾರೆ ದುಡ್ಡು. ಸೊ ಇನ್ನೇನಿದ್ರು ಮುಂದಿನ ತಯಾರಿ ಮಾಡ್ಬೇಕಷ್ಟೇ ಅವ್ರು.
ಸರ್, ಈ ಸಲ ಕಲಾವಿದರನ್ನೆಲ್ಲ ಬೇರೆ ಬೇರೆ ಕರೆಸ್ತಾರೆ.
ಹೇಳಿದೆ ಬೇರೆ ಬೇರೆ ಹೊರಗಿನವ್ರು ಕೂಡ ಕರೆಸ್ತೀವಿ.
ಅಥವಾ ಅದೇ ಕಲಾವಿದರು
ಹೊರಗಿನ ಔಟ್ಸೈಡ್ ಕರ್ನಾಟಕ ಮತ್ತು ಇನ್ಸೈಡ್ ಕರ್ನಾಟಕ ಕೂಡ ಕರೆಸ್ತೀವಿ. ನೀವು ಹೇಳ್ದಂಗೆ
ಸ್ವಲ್ಪ ಈ ಸರಿ ಹಂಪಿ ಮಾದರಿಯಲ್ಲಿ
ಸಾಂಸ್ಕೃತಿಕ ಕಾರ್ಯಕ್ರಮ ಹೆಚ್ಚು ಒತ್ತು ಕೊಡಲಿಕ್ಕೆ ಹೇಳಿದ್ವಿ. ಸ್ಪೋರ್ಟ್ಸಿಗೆ ಅದನ್ನು ಜಾಸ್ತಿ ಅಟ್ರಾಕ್ಟ್ ಮಾಡ್ಲಿಕ್ಕೆ ಹೇಳಿದೆವು.
ಅಲ್ಲ, ಇಬ್ಬರು ಪವರ್ಫುಲ್ ಮಿನಿಸ್ಟರ್ ಅದ್ರಿ, ಪವರ್ಫುಲ್ ಆಗಿ ಆಗ್ಲಿ ಅನ್ನೋದು Belagavi ಭಾಗದ ಜನರು ಒತ್ತಾಯ.
ಮಾಡ್ತೀವಿ.
ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಹೋಳಿಗೆ ತಿನ್ಸ ಅಜ್ಜಿ ಹೇಳಿದ್ರಿ, ಇಬ್ಬರಿಗೂ ಒಳ್ಳೆ ಭವಿಷ್ಯ ಐತೆ ಅಂತ ಹೇಳಿ ಮುಂದಿನ
ಅವರು ಬೆಳೀಲಿ ಇವರು ಬೆಳೀಲಿ ಅಂತ ಹೇಳಿ ಹೇಳ್ಕೊಂಡು ಹೋದ್ರು.
ನಿನ್ನೆ ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ರು, ಇವತ್ತು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ.
ಏನು ಕುಡಿಗೆ ನೀವೆಲ್ಲ ಕೂಡ್ಯಾ?
ಸರ್, ಈಗ Belagavi ಜಿಲ್ಲಾ ವಿಭಜನೆ ಬಗ್ಗೆ ಸಿಎಂ ಜೊತೆ ಒಂದು ಹೇಳಿದಾಗ ಶಾಸಕರ ಜೊತೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು.
ಇಲ್ಲ, ಇದೇ ಆದದ್ದೇ ಪ್ರಪೋಸಲು ಡೇ ಒನ್ನಿಂದನೂ ಎಲ್ಲರೂ ಅದಕ್ಕೆ ಸಹಮತ ಇದೆ, ಇಲ್ಲ ಅಂತಿಲ್ಲ.
ಏನಾದ್ರು ಒಂದು ನಿಯೋಗ ತಗೊಂಡು ಹೋಗೋದು
ಆದರೆ ಅದಕ್ಕೆ ಬರಬೇಕಲ್ಲ, ಅದು ಕೂಡಿ ಟೈಮ್ ಬರಬೇಕು. ಸೊ ಸಾಧಕ ಬಾಧಕ ಚರ್ಚೆ ಮಾಡಿ ಮಾಡ್ಲಿಕ್ಕೆ ಎಲ್ಲರೂ ಆಸಕ್ತರಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ, ಮಾಡ್ತೀವಿ.
ಅಲ್ಲ, ಒಂದು ನಿಯೋಗದ ರೀತಿ ಏನಾದ್ರು ಹೋಗುವಂತ
ನಿಯೋಗ ಏನಿಲ್ಲ, ನಿಯೋಗ ಹೋಗುವಂಥದ್ದಿಲ್ಲ. ಆಲ್ರೆಡಿ 2-3 ಆಯೋಗ ವರದಿ ಕೊಟ್ಟವ ಮಾಡ್ಬೇಕಂತ. ಮತ್ತು ಹಿಂದೆ ಸಾರಿ ಕೂಡ ಮಾಡಿ ವಿಡ್ರಾ ಮಾಡಿದ್ದಾರೆ. ಇದು GH ಪಟೇಲ್ರ ಕಾಲಿನಲ್ಲಿ ಆದೇಶ ಆಗಿ ವಿಡ್ರಾ ಆಗಿದೆ.
ಗೋಕಾಕ್ ಮತ್ತು ಚಿಕ್ಕೋಡಿ
ಗೋಕಾಕ್ ಚಿಕ್ಕೋಡಿ ಎರಡೂ ಆದೇಶ ಮಾಡಿದರು. ಈಗ ಅದನ್ನೇ ಮತ್ತೆ ಯಥಾಸ್ಥಿತಿ ಜಾರಿ ಮಾಡಬೇಕಷ್ಟೇ, ಈಗ ಸಿಂಪಲ್ ಆಗಿ. ಆವಾಗೂ ವಿಡ್ರಾ ಆಯಿತು, ಆಗಬಾರ್ದಿತ್ತು, ಆಯಿತು. ಸುಮಾರು ಎಷ್ಟೀಗ 20 ವರ್ಷ ಆಯಿತು ವೇಟ್ ಮಾಡ್ತಾಯಿದ್ದೀವಿ. ಆಗಿದ್ದರೆ ಹಾಗೆ ಹೋಗ್ತಿತ್ತು. ಈಗ ವೇಟ್ ಮಾಡ್ತೀವಿ ನೋಡೋಣ. ಅದನ್ನು ಕೂಡ ಗಮನಕ್ಕೆ ತಂದಿದ್ದೀವಿ CM ಅವರು. ಸೊ ಚರ್ಚೆ ಮಾಡೋಣ ಒಂದ್ಸಲ ಫ್ರೀ ಇದ್ದಾಗ ಅಂತ ಹೇಳಿದ್ದಾರೆ.
ಗೋಕಾಕ್ ಆದ್ರೆ bailhongal ಆಗ್ಬೇಕು ಅಂತ ನಿಟ್ಟಿನಲ್ಲಿ ಅಲ್ಲೂ ಕೂಡ ಡಿಮಾಂಡ್ ಇದೆ.
ನಾಳೆ ನಾಳೆ ನಾಳೆ
ಆಗಿಲ್ಲ, ಭಾಳ ಮಾಡಲಿ, ಮೂರನೇ ಮಾಡ್ದೆ ಈಗ ಅದೇ ಹೆಚ್ಚಿಗೆ. ಯಾಕಂದರೆ ಒಂದೊಂದು ಐದೈದು ತಾಲೂಕು ಬರ್ತಾರೆ ಅಷ್ಟೇ. ಮೂರು ಮಾಡ್ರು, ಮತ್ತು ನಾಲ್ಕು ಮಾಡ್ರೆ ಇನ್ನೂ ಅದಕ್ಕೇನೋ ಮಹತ್ವ ಇರೋಲ್ಲ.
ಬೆಳಗಾವಿ, ಗೋಕಾಕ್, ಚಿಕ್ಕೋಡಿ.
ಜಿಲ್ಲೆ ಅಂದರೆ ಅಟ್ಲೀಸ್ಟು ಸ್ವಲ್ಪ ಅದಕ್ಕೆ ಏನಾರ ಏರಿಯಾ ಕೂಡ ದೊಡ್ಡದು ಬೇಕಾಯ್ತು. ಭಾಳ ಚಿಕ್ಕದು ಮಾಡೋಕ್ಕಾಗಲ್ಲ, ಭಾಳ ದೊಡ್ಡದು ಮಾಡಲಿಕ್ಕಾಗೋಲ್ಲ. ಮೂರಂದರೆ ಸರಿ ಇರ್ತೈತೆ. ಮತ್ತು ಹಿಂದೆ ಆದೇಶ ಆಗಿದ್ದರೆ ಜಾರಿ ಮಾಡೋಂತ ಅಷ್ಟು ಹೇಳ್ತೀವಿ ಅಷ್ಟೇ ನಾವು.
ನಾಳೆ ಮುಖ್ಯಮಂತ್ರಿಗಳನ್ನ ಸಪೋರ್ಟ್ ಮಾಡಿ ಅಹಿಂದ ಸಮಾವೇಶ ಆಗ್ತಾ ಇರುವಂಥದ್ದು ಬೆಂಗಳೂರಲ್ಲಿ, ಜಿಲ್ಲೆಗಳಲ್ಲಿ ಕೂಡ ಆಗ್ತಾ ಇದೆ ಅಂತ, ಅದ್ರ ಬಗ್ಗೆ ತಾವು?
ಆಗ್ತದ್ರಿ. ಎಲ್ಲರೂ ಅವರವರ ಸ್ವ ಇಚ್ಛೆಯಿಂದ NGOಗಳು, ಸಾಹಿತಿಗಳು, ಬುದ್ಧಿಜೀವಿಗಳು, ಸರ್ಕಾರ, ಪಕ್ಷ ಎಲ್ಲರೂ ಕೂಡ ತಮ್ಮ ಬದ್ಧತೆಯನ್ನು ಪ್ರದರ್ಶನ ಮಾಡಿದ್ರೆ ಮಾಡ್ತಿದ್ದಾರೆ ಅವರವರು. ಯಾರು ಇಲ್ಲ, ಅದರಲ್ಲೇನು ಭಾಗವಹಿಸ್ತಿಲ್ಲ.
ಅಹಿಂದ ಒಂದು ತಾವು
ಅದಕ್ಕೆ ಬೇರೆ ಸಂಘಟನೆ ಇದೆ, ಅವ್ರು ಮಾಡ್ತಿದ್ದಾರೆ.
ಸರ್, ಈಗ CM ಅವರು ಕೂಡ ಇವತ್ತು ಹೇಳಾಕತ್ತಿದ್ರು, ನಮ್ಮಲ್ಲೂ ಕೂಡ ದೇಶದ್ರೋಹಿಗಳಿದ್ದಾರೆ, ನಮ್ಮ ಆಡಳಿತ ನಡ್ಸಕ್ ಕೊಡ್ತಾ ಇಲ್ಲ ಅಂತ.
ನಮ್ಮಲ್ಲಿ ಅಂದರೆ ವಿರೋಧ ಪಕ್ಷದವ್ರು, ನಮ್ಮಲ್ಲಿ ಅಂದರೆ
ಅಲ್ಲ, ಅದೇ ಸರ್, ಈಗಿನ ಇದ್ರೊಳಗು ಈ ಹಿಂದೆ ಕೂಡ ಇದ್ರು
ಅವ್ರು ಹೇಳ್ತಾರೆ, ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ, JDS BJP ಅಂತ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ.
ಬಲಂಗ ಅಂದ್ ಆಮೇಲೆ ಮತ್ತೆ BJP ಅಂದ್ರು
ಅವ್ರ ಎನ್ನುವಂತ ಪದ ಬಳಸಿದ್ರು.
ಇಲ್ಲ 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 ಇಲ್ಲ
ನಮ್ಮವ್ರೆ ಅಂದ್ರು ಸರ್ ಕೇಳ್ತಿರುವಾಗ.
ಸಂಗೊಳ್ಳಿ ರಾಯಣ್ಣನ ಉಲ್ಲೇಖಿಸಿ ಅನಂತರ
ನಮ್ಮವರೇ ಅಂತ ಹೇಳಿ ಪದ ಬಳಸಿದ್ರು, ಯಾರು ಅನ್ನೋದು ಗೊತ್ತಾಗ್ಲಿಲ್ಲ ನಮ್ಗೆ.
ನಮ್ಮವರೇ ಅಂತಂದ್ರೆ ಪ್ರಸ್ತುತ ದೇಶದಲ್ಲವರು ಅಂತ.
ಹಂಗೇನಿಲ್ಲ. ಅವ್ರು ಹೇಳುವಂಥ ಅರ್ಥ ವಿರೋಧ ಪಕ್ಷದಲ್ಲಿ ನನ್ನ ವಿರೋಧಿಗಳದಾರ ಅಂತ ಹೇಳ್ತಾರೆ, ನಮ್ಮ ಪಕ್ಷದಲ್ಲಿ ಅಲ್ಲ.
ಅದನ್ನ
ಬೇರೆ ವಿಶ್ಲೇಷಣೆ ನಮ್ಮದು ಗಟ್ಟಿಯಾಗಿದಾರಲ್ಲ, ಎಲ್ಲ ಸ್ಟ್ಯಾಂಡ್ ಗಟ್ಟಿಯಾಗಿ ಒಂದೇ ಕಡೆ ಇದೀವಿ ನಾವೇನು ಪ್ರಶ್ನೆ ಇಲ್ಲ. ಹೈಕಮಾಂಡು ಗಟ್ಟಿಯಾಗಿ ನಿಂತಿದೆ, ಸ್ಟೇಟ್ ಕಮಾಂಡು ಗಟ್ಟಿಯಾಗಿ ಎರಡೂ ನಿಂತಿದ್ದೀವಿ ನಾವು ಎರಡೂ.
ಮಂಗಳವಾರ ಕೇಸ್ ಬರುತ್ತೆ ಸರ್, ಎಲ್ಲರೂ ಕೂಡ ಕಾನ್ಫಿಡೆಂಟ್ ಆಗಿ, ತಾವು ಎಷ್ಟು ಕಾನ್ಫಿಡೆಂಟ್ ಇದ್ರಿ ಮೇಡಮ್ ಅವ್ರೆ?
ಬರ್ತಾರೆ, ಕೇಸ್ ನಡೀತಾ ಅದು ಅದ್ರ ಪಾಡಿಗೆ ಅದು ನಡೀತಾ ಇದೆ.
ಹಾಂ
ಕೇಸ್ ಒಂದು ಕಡೆ, ಅದು ಬದ್ಧತೆ ಒಂದು ಕಡೆ ಇದೆ. ಕೇಸ್ ನಡೀಲಿ, ಕಾನೂನು ವಕೀಲರಿದ್ದಾರೆ, ಅವರು ಹೋರಾಟ ಮಾಡ್ತಿದ್ದಾರೆ.
ಹಾಂ,
ನಮ್ಮದೇನಾದ್ರು ಕೂಡ ಸರ್ಕಾರ ಗಟ್ಟಿಯಾಗಿ ಉಳಿಬೇಕಷ್ಟೆ.
ಸರ್. ಈಗ ಮಹಾನಗರ ಪಾಲಿಕೆ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಹೈಕೋರ್ಟ್ ಸದ್ಯಕ್ಕೆ 20 ಕೋಟಿ ರೂಪಾಯಿ ಠೇವಣಿ ಇಡ್ಬೇಕನ್ನುವಂತ ನಿಟ್ಟಿನಲ್ಲಿ ಇದೆ.
ಹೈಕೋರ್ಟ್.
ನೋಡೋಣ, ನಾಳೆ ಮೀಟಿಂಗ್ ಏನೋ ಕರೆದಾರೆ, ನಾಳೆ ಮೀಟಿಂಗ್ ಕರೆದಾರೆ.
ಸೊ ಆರ್ಥಿಕ ಸಂಕಷ್ಟ,
ಅದು ಕಾರ್ಪೊರೇಷನ್ ಗೊತ್ತಿಲ್ಲದೆ ಆಗಿದೆ. ಈಗ 20 ಕೋಟಿ ಏಕಾಏಕಿ ತುಂಬೋದು ಭಾಳಷ್ಟು ಬರ್ಡನ್ ಆಗ್ತದೆ. ಅದಕ್ಕೆ ನಾಳೆ ಎಲ್ಲ ಅವರು ಮೇಯರ್ ಇದ್ದಾರೆ, ಸದಸ್ಯರಿದ್ದಾರೆ, ಚರ್ಚೆ ಮಾಡ್ತಾರೆ.
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ
ಮಾಡಿ ಏನು ಮಾಡೋದು, ಯಾಕಂದರೆ ಗೊತ್ತಿಲ್ಲದೊಮ್ಮೆ ಈಗ ಸಡನ್ನಾಗಿ ಇಷ್ಟು ತುಂಬ್ರಿ ಅಂತ ಹೇಳಿದರೆ ಭಾಳ ಕಷ್ಟದ ಕೆಲಸ ಇದು.
ಯಾರು ಹೊಣೆ ಸರ್ ಇದಕ್ಕೆ? ಯಾರು ಹೊಣೆ?
ತಪ್ಪಿತಸ್ಥರ ಮೇಲೆ ಕೇಸ್ ದಾಖಲು ಮಾಡಕ್ಕೆ
ಎಲ್ಲ ಖಂಡಿತವಾಗಿ ಮಾಡಲೇಬೇಕು ನಾವು. ಇದನ್ನು ಮುಚ್ಚಿಟ್ಟು ಮಾಡಿದವ್ರ ಮ್ಯಾಗ ನಾವು ಕ್ರಮ ಮಾಡಲೇಬೇಕು.
ಅಲ್ಲ ಹಿಂದಿನ ಸರ್ಕಾರದಲ್ಲಿ.
ಈಗ ಅಧಿಕಾರಿಗಳು ಕೆಲವೊಬ್ಬರು ಒತ್ತಡಕ್ಕೆ ಮಣಿದು ಕೂಡ ಏನಾದ್ರು ಮಾಡಿದಾರೆ.
ಅಲ್ಲ, ಅದು ಹೇಳಬೇಕಲ್ಲ, ಈಗ ಪಾಲಿಕೆ ಮುಂದೆ ಹೇಳಬೇಕು, ಹಿಂಗೆ ಹಿಂಗಾಗಿದೆ ಹಿಂಗಿದೆ ಅಂತ ಹೇಳಬೇಕಲ್ಲ. ಈಗ ಆಲ್ಮೋಸ್ಟು ಸರ್ಕಾರ ಪಾಲಿಕೆ ಬಂದು ಒಂದು ವರ್ಷನ ಆಯ್ತು ರೀ. ಈಗ ಒಂದು ವರ್ಷದಿಂದ ಅದನ್ನು ಮುಚ್ಚಿಟ್ಟಿದ್ದಾರೆ. ಈಗ ಹೇಳಬೇಕಿತ್ತು, ಹಿಂಗೆ ಹಿಂಗಿದೆ, ಇಟ್ಟು ತುಂಬಬೇಕಾಗಿದೆ. ಆವಾಗ ಚರ್ಚೆ ಮಾಡಿ ಏನೋ ದಾರಿ ಹುಡುಕ್ತಾ ಇದ್ದೀವಿ. ನಂದು ವಿಚಾರ ಅದೇ, ಅವ್ರು ಯಾರು ತಪ್ಪಿಸ್ತಿದ್ದಾರ, ಯಾರು ಹೋಗಿ ಅಲ್ಲಿ ಕೋರ್ಟಿಗೆ ಕೊಟ್ಟಿದ್ದಾರೆ, ಅವ್ರ ಮ್ಯಾಗ ಸರ್ಕಾರ ಕ್ರಮ ಕೈಗೊಳ್ಬೇಕು ಅಂತ ಪಾಲಿಕೆ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು.
ಇನ್ನೊಂದ್ ಕಡೆ ಖಾದರ್ವಾಡಿ ರೈತರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ ಸರ್, ನಮಗೆ ಅನ್ಯಾಯ ಆಗಿದೆ ಅಂತ.
ಇಲ್ಲ, ಆ ವಿಷಯ ಬೇರೆ, ಆ ವಿಷಯ ಬೇರೆ. ಅದು ಹೋರಾಟ ಮಾಡ್ತಿದ್ದಾರೆ, ಅದು ನೋಡೋಣ.
ಅಲ್ಲ, ಅದು ಗಮನಕ್ಕಿದೆಯಾ ನಿಮ್ಗೆ?
ಅದ್ರ ಬಗ್ಗೆನೂ ಗಮನಕ್ಕಿದೆ, ಚರ್ಚೆ ಆಗಿದೆ. ಅವರು ಊರುಗಾರಿಕೆ ಇತ್ತು ನಮ್ಮದು ಮೊದಲು, ಏಕಾಏಕಿ ಬದಲಾವಣೆ ಆಗಿ ಯಾರೋ ವಾರಸಾದವ್ರು ಬಂದರು, ನಮ್ಮ ಲ್ಯಾಂಡ್ ಮಾರಿದಾರಂತ ಅವ್ರದ್ದು. ಈಗ ಅದರಲ್ಲಿ ಅರ್ಧ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ ಇದೆ, ಯಾಕಂದ್ರೆ ಅರ್ಧ ಮಾರಿಬಿಟ್ಟಿದ್ದಾರೆ. ಅದಕ್ಕೇನು ಮಾಡಲಿಕ್ಕೆ ಆಗೋಲ್ಲ ಸರ್ಕಾರ. ಉಳ್ದದ ಲ್ಯಾಂಡನ್ನು ಅವ್ರು ಊರುಗಾರಿಕೆ ಅಂತ ಏರಿಸಲಿಕ್ಕೆ ನಾವು ಈಗಾಗಲೇ DC ಅವ್ರಿಗೆ ಹೇಳಿದ್ದೀವಿ, ಮಾಡ್ತು ಅಂತ ಹೇಳಿದ್ದಾರೆ.
ಸವದತ್ತಿ ಯಲ್ಲಮ್ಮ ಪ್ರಾಧಿಕಾರದ ಫೈಲ್ ವಾಪಸ್ ಬಂದಿದೆ ಸರ್. ವಿಶ್ವಾಸ ಹೇಳ್ತಾರೆ, ಯಾಕೋ ವಿಶ್ವಾಸ ತೋರಿಸಿದ್ದಾರೆ.
ಯಾವ್ದ್ರೆ?
ಸವದತ್ತಿ ಯಲ್ಲಮ್ಮ ಅದು ಫೈಲ್ ಸರ್ ರಾಜಭವನದಿಂದ ವಾಪಸ್ ಬಂದಿದೆ ಸರ್.
ಅದೇನು ರೂಟೀನ್, ಅವೆಲ್ಲ ಬರ್ತಾವ ಹೋಗ್ತಿರ್ತಾವ, ಅವ್ರು ಕೇಳ್ತಿರ್ತಾರೆ, ಮಾಹಿತಿ ಕೇಳ್ತಾರೆ, ಹೋಗ್ತಾರೆ ಬರ್ತಾರೆ. ಅದಕ್ಕೇನು ಭಾಳ ಮಹತ್ವ ಕೊಡೋದು ಅವಶ್ಯಕತೆ ಇಲ್ಲ. ರೂಟೀನ್ ನಾವು ಇಲ್ಲ, ರೂಟೀನ್ ಪ್ರೊಸೆಸ್ ಭಾಳಷ್ಟು ಕೇಳ್ತಾರೆ.
ವೈದ್ಯರು ಹೆದರೋ ಅವಶ್ಯಕತೆ ಇಲ್ಲ.
ನಾ ಮೊನ್ನೆ ಕೂಡ ಹೇಳಿದೆ, ರಾಜ್ಯಪಾಲರಿಗೆ ಕೇಳುವ ಅಧಿಕಾರ ಇದೆ, ಇದೇನು ಎಂತ ಕೇಳುವಂಥ ಅಧಿಕಾರ ಇದೆ. ಅದು ನಾವು ಮತ್ತೆ ಅದಕ್ಕೆ ಉತ್ತರ ಕೊಟ್ಟರೆ ಮಂಜೂರು ಮಾಡ್ತಾರೆ.
ಹೋಳಿಗೆ
ಹೋಳಿಗೆ.
ಬಹಳ ಖುಷಿ ಆಗಿದ್ದಾರೆ.
ಕಳೆದ 20 ವರ್ಷಗಳ ಹಿಂದೆ ಜೆಎಚ್ ಪಟೇಲ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಚಿಕ್ಕೋಡಿ ಹಾಗೂ ಗೋಕಾಕ್ ಜಿಲ್ಲೆಯನ್ನಾಗಿ ಮಾಡಿ ಹಿಂಪಡೆದಿದ್ರು. ಅದನ್ನೇ ನಾವು ಮಾಡಬೇಕಿದೆ. ಜಿಲ್ಲೆಗಳ ಬಹಳ ದೊಡ್ಡದಾಗಿ ಅಥವಾ ಸಣ್ಣದಾಗಿ ಇರಬಾರ್ದು ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.